ಇನ್ನು ಚೆನ್ನೈನಲ್ಲಿ ಜಲ್ಲಿಕಟ್ಟು ಕ್ರೀಡೆ ನಿಷೇಧ ತೆರವು ಮಾಡುವಂತೆ ಒತ್ತಾಯಿಸಿ ಭಾರೀ ಪ್ರತಿಭಟನೆ ನಡೀತಾ ಇದೆ. ವಿದ್ಯಾರ್ಥಿಗಳು, ಜನಸಾಮಾನ್ಯರು ಎಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಇನ್ನು ತಮಿಳು ಚಿತ್ರರಂಗ ಸಹ ಪ್ರತಿಭಟನೆಯನ್ನ ನಡೆಸೋದಕ್ಕೆ ನಿರ್ಧರಿಸಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮತ್ತು ನಾಳೆ ಸಿನಿಮಾ, ಧಾರಾವಾಹಿ ಶೂಟಿಂಗ್ ಅನ್ನ ಬಂದ್ ಮಾಡುವ ಮುಖಾಂತರವಾಗಿ ಈ ರೀತಿಯಾದಂತಹ ಒಂದು ಪ್ರತಿಭಟನೆಗೆ ಅವರು ಬೆಂಬಲವನ್ನು ಸೂಚಿಸಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ರಮೇಶ್ ಕಂಠೀರವ ನೀಡಿರುವಂತಹ ಒಂದು ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ಕ್ರಾಂತಿ ಈಗ ವಿದ್ಯಾರ್ಥಿಗಳ ಹೋರಾಟ ಮಾತ್ರವಲ್ಲ, ಎಲ್ಲ ರಂಗದವರು ಈಗ ಹೋರಾಟದ ಕಣಕ್ಕಿಳಿದಿದ್ದಾರೆ. ಚೆನ್ನೈನಲ್ಲಿ ಇವತ್ತು ಸಿನಿಮಾ ರಂಗದವರು ಹೋರಾಟದ ಕಣಕ್ಕಿಳಿದಿದ್ದು ಎರಡು ದಿನಗಳ ಕಾಲ ಹೋರಾಟಕ್ಕೆ ಈಗ ಅವರು ಚಾಲನೆ ನೀಡಿರ್ತಕ್ಕಂಥದ್ದು. ನಾವಿರ್ತಕ್ಕಂಥದ್ದು ಚೆನ್ನೈನ ಫಿಲಂ ಫಿಲಂ ಚೇಂಬರ್ನಲ್ಲಿ. ಈಗಾಗಲೇ ನೋಡಿ, ಫಿಲಂ ಚೇಂಬರ್ನಲ್ಲಿ ಸಾಕಷ್ಟು ಸಿನಿಮಾದ ಮಂದಿ ಇಲ್ಲಿ ಸೇರಿರ್ತಕ್ಕಂಥದ್ದು. ಸಿನಿಮಾ ಪ್ರೊಡ್ಯೂಸರ್ಗಳಿರ್ಬೋದು, ನಟ ನಟಿಯರಿರ್ಬೋದು, ಕಿರುತೆರೆಯ ನಟ ನಟಿಯರಿರ್ಬೋದು, ಕಿರುತೆರೆಯ ಸಿಬ್ಬಂದಿ ಎಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು. ಫಿಲಂ ಚೇಂಬರ್ನ ಎಲ್ಲರೂ ಕೂಡ ಈಗ ಪ್ರೊಟೆಸ್ಟ್ನಲ್ಲಿ ಇರ್ತಕ್ಕಂಥದ್ದು ನೀವು ನೋಡ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದಾರೆ. ಇವತ್ತು ಡೈರೆಕ್ಟರ್ ಭಾರತಿ ರಾಜ ಇರ್ಬೋದು, ಅದೇ ರೀತಿಯಲ್ಲಿ ರಾಧಾರವಿ ಅವರು ಈಗ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಅನೇಕರು ಇಲ್ಲಿ ಪ್ರೊಟೆಸ್ಟ್ನಲ್ಲಿ ಸೇರಿರ್ತಕ್ಕಂಥದ್ದು. ಎಲ್ಲರನ್ನೂ ಕೂಡ ಒಂದೇ ಒಂದು ಕೊರಳು, ಜಲ್ಲಿಕಟ್ಟನ್ನ ಬ್ಯಾನ್ ಏನ್ ಮಾಡಿದ್ದಾರೆ ಅದನ್ನ ತೆರವು ಮಾಡಬೇಕು, ಜಲ್ಲಿಕಟ್ಟು ತಮಿಳುನಾಡಿನ ಒಂದು ಸಾಂಸ್ಕೃತಿಕ ಕಲೆ, ಇದನ್ನ ಉಳಿಸಬೇಕು, ಜಲ್ಲಿಕಟ್ಟಿನ ಮೇಲೆ ಇರ್ತಕ್ಕಂಥ ನಿಷೇಧವನ್ನ ತೆಗೆದಾಕಬೇಕು ಅನ್ನೋದು ಎಲ್ಲರ ಒಂದು ಒಕ್ಕೊರಲಿನ ಕೊರಳು. ಅದಕ್ಕಾಗಿ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಸಂಖ್ಯೆಯ ಸಿನಿಮಾದ ಬೇರೆ ಬೇರೆ ಸಿನಿಮಾ ಉದ್ಯಮದಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಟೆಕ್ನಿಷಿಯನ್ಸ್ ಇರ್ಬೋದು, ಎಡಿಟರ್ಸ್ ಇರ್ಬೋದು, ನಟ ನಟಿಯರು ಇರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಎಲ್ಲರನ್ನೂ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ನಾಳೆ ಏನೋ ಸಿನಿಮಾ ಕಲಾವಿದರ ಸಂಘ ಒಂದು ಉಪವಾಸ ಸತ್ಯಾಗ್ರಹ ಕೂಡ ಕರೆ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೂ ಕೂಡ ಎಲ್ಲರೂ ಬೆಂಬಲ ಸೂಚಿಸಿದ್ದಾರೆ. ಇವತ್ತು ಚೆನ್ನೈನಲ್ಲಿ ಯಾವುದೇ ಶೂಟಿಂಗ್ ನಡೀತಾ ಇಲ್ಲ, ಸಿನಿಮಾದ ಎಲ್ಲ ಕೆಲಸಗಳು ಬಂದಾಗಿರ್ತಕ್ಕಂಥದ್ದು. ನಾಳೆ ಕೂಡ ಎಲ್ಲರೂ ಬಂದ್ ಮಾಡಿ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ತೊಡಗ್ತಾರೆ. ಈಗ ನಮ್ಮ ಜೊತೆಗೆ ಡೈರೆಕ್ಟರ್ ವಾಸು ಅವರಿದ್ದಾರೆ, ಅವರನ್ನ ಕೇಳೋಣ ಯಾಕೆ ಈ ಜಲ್ಲಿಕಟ್ಟು ಪ್ರತಿಭಟನೆ ನಡೀತಾ ಇದೆ, ಏನು ಅವ್ರು ಹೇಳ್ತಾರೆ ಅಂತೇಳಿ. ಸರ್, ಯಾಕೆ ಈ ಜಲ್ಲಿಕಟ್ಟು ಪ್ರತಿಭಟನೆ ನಡೀತಾ ಇದೆ, ಹೇಗೆ ಇದು ಮುಂದುವರಿಯುತ್ತೆ?
ಎಲ್ರಿಗೂ ನಮಸ್ಕಾರ. ಇದು ಪ್ರತಿ ವರ್ಷ ನೋಡಬೇಕಂದ್ರೆ ಫೋರ್ ಫೈವ್ ಇಯರ್ಸ್ ಹಿಂದೆನೆ ಇದು ಅನಿಮಲ್ಸು ಪನಿಷ್ ಆಗುತ್ತೆ ಅಂತ ಒಂದು ಬೀಟಾ ಅಂತ ಒಂದು ಗ್ರೂಪ್ ಫಾರ್ಮ್ ಮಾಡಿ వాడు ಸುಪ್ರೀಂ ಕೋರ್ಟ್లో ಕೇಸ್ పెట్టారు.
ಈಗ ಸಿನಿಮಾದವರ ಕೋರಿಕೆ ಏನು?
ಸಿನಿಮಾ ಕೋರಿಕೆ ಏನು ಏನಂದರೆ ಇದು ನಡಿಬೇಕು. ಈಗ ನಾವು ಬಿರಿಯಾನಿ ಇಲ್ದಿದ್ರೆ ರಂಜಾನ್ ಇಲ್ಲ, ಕೇಕ್ ಇಲ್ದಿದ್ರೆ ಕ್ರಿಸ್ಮಸ್ ಇಲ್ಲ, ಜಲ್ಲಿಕಟ್ಟು ಇಲ್ದಿದ್ರೆ Pongal ಇಲ್ಲ, ಸಂಕ್ರಾಂತಿ ಇಲ್ಲ, ನಮ್ಮ ಭಾಷೆಯಲ್ಲಿ ಹೇಳಬೇಕಂದ್ರೆ ಸಂಕ್ರಾಂತಿ ಇಲ್ಲ, ಅದು ಒಂದು ಗೇಮ್. ಅದು ಆ್ಯಕ್ಚುಲಿ ನಾವು ಮನೆಯಲ್ಲಿ ತಂದೆ ಯಾವ ಥರ ನೋಡ್ತೀವೋ, ತಾಯಿ ಯಾವ ಥರ ನೋಡ್ತೀವೋ, ಹೆಂಡತಿ ಯಾವ ಥರ ನೋಡ್ತೀವೋ, ಮಕ್ಕಳು ಯಾವ ಥರ ನೋಡ್ತೀವೋ, ಆ ಥರ ಪ್ರತಿ ವಾರು ಆ ಅನಿಮ ಆ ಬುಲ್ನ ಆ ಥರ ನೋಡ್ತಾರೆ.
ಏನು ಜಲ್ಲಿಕಟ್ಟಿನಲ್ಲಿ ಬಳಸಲಾಗಂತ ಎತ್ತಿರ್ಬೋದು ಗೂಳಿಯನ್ನ ನಾವು ತಮ್ಮ ಮನೆಯ ಸಾಕು ಪ್ರಾಣಿ ಅಂತಲ್ಲ, ತಮ್ಮ ಮನೆಯ ಮಗುವನ್ನಾಗಿ ನೋಡ್ತೀವಿ. ಆ ಥರದ ಒಂದು ಗೂಳಿಯನ್ನ ಬಳಸಿ ನಾವು ಒಂದು ಇದೊಂದು ಕ್ರೀಡೆ ಅಷ್ಟೇ, ಇದನ್ನ ನೀವು ಒಂದು ಬ್ಯಾನ್ ಮಾಡೋದು ನ್ಯಾಯಯುತ ಅಲ್ಲ ಅಂತೇಳಿ ವಾಸು ಅವ್ರು ಹೇಳ್ತಾರೆ. ವಾಸು ಅವ್ರಿಗೆ ಕೇಳೋಣ, ಸಿನಿಮಾದಲ್ಲಿ ಕೂಡ ಈ ಜಲ್ಲಿಕಟ್ಟನ್ನು ಬಹಳಷ್ಟು ಬಳಸ್ತಾರೆ. ಸ ತಮಿಳ್ ಸಿನಿಮಾದಲ್ಲಿ ಜಲ್ಲಿಕಟ್ಟು ಒಂದು ದೊಡ್ಡ ಒಂದು ದೊಡ್ಡ ಒಂದು ಆಕರ್ಷಣೀಯ ಒಂದು ವಿಷಯ ಆಗಿರ್ತಕ್ಕಂಥದ್ದು. ಈಗ ಜಲ್ಲಿಕಟ್ಟು ಬ್ಯಾನ್ ಮಾಡಿರೋದು ಅದು ಸಿನಿಮಾಗೆ ಯಾವ ರೀತಿ ಎಫೆಕ್ಟ್ ಆಗಿದೆ ಅಂತ ಹೇಳಿ ಸರ್, ಯಾವ ರೀತಿ ಎಫೆಕ್ಟ್ ಆಗಿದೆ ಸರ್?
ಸರ್, ಸಿನಿಮಾದ ಎಫೆಕ್ಟ್ ಆಗಿದೆ ಅಂದರೆ ಎಲ್ರಿಗೂ ಆ ಫೀಲಿಂಗ್ ಇದೆ ಸರ್. ಯಾವಾಗಲೂ ಎಲ್ಲರೂ ಒಂದು ಇದ್ರೇ ಒಂದು ಫೆಸ್ಟಿವಲ್
ಯಾವಾಗ ಯಾವಾಗ ಯಾವ್ಯಾವ ಸಿನಿಮಾದಲ್ಲಿ ಜಲ್ಲಿಕಟ್ಟನ್ನ ತಗೊಂಬಂದಿದ್ದಾರೆ, ಆ ಸಿನಿಮಾ ಎಲ್ಲ ಸೂಪರ್ ಹಿಟ್ ಆಗಿರ್ತಕ್ಕಂಥ ಮೊರಟು.
ಸೂಪರ್ ಹಿಟ್. ಜಲ್ಲಿಕಟ್ಟು ಅಂತ ಒಂದು ಪಿಕ್ಚರ್ ಹೆಸರಿನಲ್ಲೇ ಪೆದ್ದ ಹಿಟ್ಟಾಗಿದೆ, ದೊಡ್ಡ ಹಿಟ್ಟಾಯಿತು.
ಸೊ ಏನು ಜಲ್ಲಿಕಟ್ಟು ಬರೇ ಕೇವಲ ಒಂದು ಸ್ಪರ್ಧೆ, ಕ್ರೀಡಾ ಸ್ಪರ್ಧೆ ಮಾತ್ರ ಅಲ್ಲ, ಇದು ಸಾಂಸ್ಕೃತಿಕ ಉತ್ಸವ. ಸಿನಿಮಾದಕ್ಕೆ ಕೂಡ ಜಲ್ಲಿಕಟ್ಟು ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥದ್ದು. ಜಲ್ಲಿಕಟ್ಟು ಇಲ್ಲದೆ ಸಿನಿಮಾ ಇಲ್ಲ ಅನ್ನೋ ಅಂತ ಮಾತನ್ನ ಪಿ ವಾಸು ಅವರು ಹೇಳ್ತಾ ಇರ್ತಕ್ಕಂಥದ್ದು. ಈ ಕೂಗಿಗೆ ಕೇಂದ್ರ ಸರ್ಕಾರ ಮತ್ತೆ ತಮಿಳುನಾಡು ಸರ್ಕಾರ ಯಾವ ರೀತಿ ಸ್ಪಂದಿಸುತ್ತೆ, ಜಲ್ಲಿಕಟ್ಟು ತಕ್ಷಣದಲ್ಲಿ ಆಚರಣೆಗೆ ಬರುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
மாடுகளை காப்பாற்றுவதற்கு மிகப்பெரிய முயற்சி தான் இது. காரணம் வந்து நம்ம நாட்டினுடைய வளங்களை விட்டுவிட்டு மறுபடியும் வெளிநாட்டுக்காரர்கள் அடிவாக கூடாது.
ಕ್ಯಾಮರಾಮನ್ ಲಕ್ಷ್ಮಣ್ ಜೊತೆ Ramesh P Kanteerava, T V nine, Chennai.
அந்த Beta என்பது இந்தியா.